Hi friends, welcome to Rajini Express. ನಾನು ರಜಿನಿ. ಆ್ಯಕ್ಚುಲಿ ಇವತ್ತು ಸಂಜೆ ಅರೌಂಡ್ ಒಂದು 6 ಗಂಟೆ ಅಷ್ಟೊತ್ತಿಗೆ ದರ್ಶನ್ ಅವರ ಮನೆ ಹತ್ರ ಹೋಗಿದೆ. ಸುತ್ತಮುತ್ತ ಹೇಗೆ ನಡೀತಾ ಇದೆ ಸಿದ್ಧತೆಗಳು ಅಂತ ನೀವು ನೋಡ್ತಾ ಇದ್ದೀರಾ, ಯಾವ ರೀತಿ ಬ್ಯಾನರು ಬಟಿಂಗ್ಸ್ ಎಲ್ಲ ಹಾಕಿದ್ದಾರೆ ಅಂತ. ಆ್ಯಕ್ಚುಲಿ ಒಂದು ಟ್ಯಾಟೂದು ಸ್ಟೋರಿ ಮಾಡೋಕ್ಕೋಗಿದೆ ದರ್ಶನ್ ಅವ್ರ ಫ್ಯಾನ್ದು. ಚೆನ್ನಾಗಿದೆ, ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ ಆಯಿತಾ, ಮಿಸ್ ಮಾಡದೆ ನೋಡಿ. ನೋಟಿಫಿಕೇಷನ್ ಬಂದಿರಲ್ಲ ಅಂದರೆ ನೋಡಿ. ಇಲ್ಲಿ ಲಾಸ್ಟ್ ಟೈಮ್ ತುಂಬ ಬ್ಯಾನರ್ಸ್ ಹಾಕ್ಸಿದ್ರು, ಈ ಸಲ ಜಾಸ್ತಿ ಹಾಕ್ಸೋಕ್ಕಾಗಿಲ್ಲ. ಯಾಕೆ ಅಂದರೆ ಗೌರ್ಮೆಂಟ್ ಆರ್ಡರ್ ಇದೆ ಹಂಗಾಗಿ. ಸೊ ಸುತ್ತಮುತ್ತ ನನಗೆ ರೋಡೇ ಮರ್ತೋಯ್ತು, ಅಲ್ಲಿ ಇಲ್ಲಿ ಓಡಾಡಿಕೊಂಡು ನೋಡ್ತಾ ಇದ್ದೀನಿ ಹೆಂಗೆ ಹೋಗೋದು ಅಂತ. ಸೊ ಈ ರೀತಿ ಎಲ್ಲ ಕಡೆ ಸುತ್ತಮುತ್ತ ಶೀಟ್ಸ್ ಎಲ್ಲ ಹಾಕ್ಸಿದ್ದಾರೆ, ಹಾಕ್ತಾ ಇದ್ದಾರೆ ಇನ್ನೂ ಕೆಲಸಗಳು ನಡೀತಾನೇ ಇದೆ. ನೀವು ನೋಡ್ತಾ ಇದ್ದೀರಾ ಹುಡುಗರು ಇಲ್ಲಿ ಯಾವ ರೀತಿ ಗುದ್ಲಿ ಎಲ್ಲ ಎತ್ಕೊಂಡು ಹೋಗ್ತಾ ಇದ್ದಾರೆ ಅಂತ. ಸೊ ಪೆಂಡಾಲ್ ಹಾಕೋದು ಇನ್ನೂ ಪೆಂಡಾಲ್ ಕಂಪ್ಲೀಟ್ ಆಗಿರಲಿಲ್ಲ, ಪೆಂಡಾಲ್ ಹಾಕೋದಿದೆ, ಎಕ್ಸ್ಟ್ರಾ ಬ್ಯಾರಿಕೇಡ್ಗಳೆಲ್ಲ ಹಾಕೋದಿದೆ, ತುಂಬ ಕೆಲಸ ಉಳ್ಕೊಂಡಿದೆ. ನಾಳೆ ಇದೆಯಲ್ಲ ಇನ್ನೂ ಟೈಮು. ಬೆಳಗ್ಗೆ ಎಲ್ಲ ಕೆಲಸ ಮಾಡ್ತಾ ಇರ್ತಾರೆ, ಮಧ್ಯಾಹ್ನ ಸಂಜೆವರೆಗೆಲ್ಲ ಮುಗಿಸ್ಬಿಡ್ತಾರೆ ಅಂದ್ಕೊಳ್ತೀನಿ. ಇವಾಗ ನೋಡಿ ಇವ್ರ ಮನೆ ಹತ್ರ ಬಂದೆ.
ಸೊ ನೀವು ನೋಡ್ತಾ ಇದ್ದೀರಾ ಅವ್ರ ಮನೆ ಮುಂದೆ. ಏನು ಸರ್? ಓಹೋ, ನಾವು ನೀವು ನೋಡಲಿಲ್ಲ, ಹಿಂದೆ ಕೂತಿರೋದು. ಅವ್ರ ಮುಂದೆ ಇದ್ಮೇಲೆ ನೀವು ಕಾಣಿಸಿಲ್ಲ ನಮಗೆ. ಏನು ಬೇಡ, ನಮ್ಮ ವಾಯ್ಸ್ ಇದೆಯಲ್ಲ ಸಾಕು ನಮ್ಗೆ, ಹೇಳ್ತೀವಿ. ಫ್ಯಾನ್ಸಿಗೆ ಒಂದ್ಸಲ ತೋರಿಸ್ತೀವಿ ನೋಡಿ. ಯಾವಾಗಲೂ ಕೇಳ್ತಿರ್ತೀರಲ್ಲ ದರ್ಶನ್ ಅವ್ರು ಮೀಟ್ ಮಾಡ್ಬೇಕಂತ, ಇವ್ರನ್ನ ನೋಡ್ಕೊಳ್ಳಿ, ಇವ್ರನ್ನ ಹಿಡ್ಕೊಳ್ಳಿ, ಇವ್ರನ್ನ ಹಿಡ್ಕೊಂಡ್ರೆ ನಿಮಗೆ ಸಿಗೋದು, ಇನ್ನು ಯಾರನ್ನ ಹಿಡ್ಕೊಂಡ್ರೂ ಸಿಗಲ್ಲ. ನೋಡಿ ಇಲ್ಲಿ ಹಾಕ್ಸ್ತಾ ಇದ್ದಾರೆ ದರ್ಶನ್ ಅವರು ನಿಂತ್ಕೊಂಡಿರ್ತಾರಲ್ಲ ಆ ಜಾಗ ಇದು ಮನೆ ಹತ್ರ. ಸೊ ನೀವು ನೋಡ್ತಾ ಇದ್ದೀರಾ ಅವ್ರ ಮನೆ ಪೆಂಡಾಲೆಲ್ಲ ಹಾಕ್ತಾ ಇದ್ದಾರೆ ಮೇಲೆ. ಸೊ ಇಲ್ಲೆಲ್ಲ ಫ್ಯಾನ್ಸ್ಗಳು ನಿಂತಿದ್ದಾರೆ ಒಂದು ಕಡೆ. ಅವ್ರ ಮನೆ ರೋಡ್ ಇದು. ಫ್ಯಾನ್ಸ್ಗಳು. ಹಾಯ್, ಚೆನ್ನಾಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ ಅಕ್ಕ.
ಯಾವ ಊರವರು?
ನಮ್ದು ಯಾದಗಿರಿ ಡಿಸ್ಟಿಕ್ ಅಕ್ಕ. ಅಕ್ಕ, ನೀವು ಬಾಸ್ ಯಾವಾಗಲೂ ಇದು ಮಾಡ್ತೀರಲ್ಲ ನೀವು ಅಕ್ಕ?
ಯಾದಗಿರಿಯಿಂದ ಬಂದ್ರಾ? ಹಾಂ ಹೌದು.
ಅದು ನಮ್ಮದು ಯಾದಗಿರಿ ಡಿಸ್ಟಿಕ್ ಅಕ್ಕ.
ಹಾಂ, ಯಾವಾಗ ಬಂದ್ರಿ?
ಸರ್, ಇವತ್ತೇ ಬಂದಿದ್ದೀನಿ ಮೇಡಮ್.
ಹೆಂಗೆ ಬಂದ್ರಿ?
ನಾವು ಯಾದಗಿರಿಯಿಂದ ಬಂದಿದ್ದೀವಿ.
ಅಲ್ಲ, ಹೆಂಗೆ ಬಂದ್ರಿ ಅಂದರೆ ಟ್ರೈನಲ್ಲಿ ಬಂದ್ರಾ, ಬಸ್ಸಲ್ಲಿ ಬಂದ್ರಾ?
ಇಲ್ಲ, ಬಸ್ಸಲ್ಲಿ ಬಂದಿದ್ದೀವಿ ಮೇಡಮ್.
ಹೌದಾ?
ಹೌದು ಮೇಡಮ್.
ದರ್ಶನ್ ಅವ್ರು ನೋಡಿದ್ರಾ?
ಇನ್ನು ಇಲ್ಲ ಮೇಡಮ್, ಯಾವುದಾದ್ರೂ ಕೆಲಸ ಸಿಕ್ಕರೆ ಮಾಡ್ಕೊಂಡು ಬಾಸ್ನ ನೋಡ್ಕೊಂಡು ಹೋದ್ರೆ ಅಂತ ತುಂಬ ಆಸೆ ಆಗ್ತಿದೆ.
ಹಾಂ,
ಆ ಬಾಸ್ ಕೆಲಸ ಸಿಗುತ್ತಾ ಇಲ್ವೋ ಗೊತ್ತಿಲ್ಲ, ಬಾಸ್ನಾದ್ರೂ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ 3 ದಿನ ಮುಂಚೆ.
ಓಕೆ. ನೀವು
ದಯವಿಟ್ಟು ನಿಮ್ಮ ಮುಖಾಂತರ ಆದರೂ ಸ್ವಲ್ಪ ಬಾಸ್ನ ನೋಡೋಕ್ಕೆ ಇಲ್ಲ ಅವಕಾಶ ಯಾವುದಾದ್ರೂ ಕೆಲಸ ಕೊಡೋಕ್ಕೆ ಅವಕಾಶ ಮಾಡಿಕೊಡ್ತೀರಾ ಮೇಡಮ್?
ಅಯ್ಯೋ, ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ. ಇವತ್ತು ತಾನೇ ಇವರು ರಾಜ್ಯಾಧ್ಯಕ್ಷರು ಬಂದಿದ್ದು.
ಇಲ್ಲ ಮೇಡಮ್, ಬಾಸ್ ಅವ್ರದ್ದು ಯಾವಾಗಲೂ ನೀವು ವೀಡಿಯೋ ಮಾಡ್ತೀರಾ ಪ್ರತಿಯೊಂದು ಕೂಡ, ನಿಮ್ಮನ್ನ ನೋಡಿ ತುಂಬ ಖುಷಿ ಆಯಿತು.
ಹ್ಞೂ,
ಮತ್ತೆ ಒಂದು ಎಲ್ಲಾನು ವೀಡಿಯೋ ಚೆನ್ನಾಗಿ ಮಾಡ್ತೀರಾ ಅಂತ ಕೇಳ್ಪಟ್ಟಿದ್ದೀನಿ, ನೋಡಿದ್ದೀನಿ ಎಷ್ಟೋ ವೀಡಿಯೋಗಳು ನಿಮ್ಮದು. ಯಾವುದೇ ವೀಡಿಯೋಸ್ ಬಂದರೂ ನೋಡ್ತೀನಿ.
ಅದಕ್ಕೋಸ್ಕರ ಮೇಡಮ್ ದಯವಿಟ್ಟು ನೀವು ಬಾಸ್ನ ಮೀಟ್ ಮಾಡಿದ್ದೀರಾ, ಫಂಕ್ಷನ್ ಕರೆದಿದ್ದೀರಾ?
ಇಲ್ಲ ಇಲ್ಲ, ಆ್ಯಕ್ಚುಲಿ ನನಗೆ ದರ್ಶನ್ ಅವರು ಪರ್ಸ್ನಲಿ ಪರಿಚಯ ಇಲ್ಲ.
ಅದಕ್ಕೆ.
ಅಲ್ಲಿ ರಾಜ್ಯಾಧ್ಯಕ್ಷರು ನಾನು ಅವಾಗಲೇ ಮಾತಾಡ್ಸ್ತಿದ್ನಲ್ಲ ಅಲ್ಲಿ, ಅವ್ರನ್ನ ಇಟ್ಕೊಂಡ್ರೆ ನಿಮ್ಮ ಕೆಲಸ ಆಯ್ತದೆ.
ಹೌದಾ ಸರ್? ಹೌದು ಮೇಡಮ್. ಮೇಡಮ್ ನೀವೇ ಏನಾದರೂ ಒಂದು ಅವಕಾಶ ಮಾಡಿಕೊಡಿ ಮೇಡಮ್.
ಇಲ್ಲ, ಅವ್ರು ಹೊರಟೋದ್ರಲ್ಲ, ಅವ್ರು ಇಲ್ವಲ್ಲ ಅಲ್ಲಿ, ಅವ್ರು ಅಲ್ಲಿ ಹೊರಗಡೆ ಇರೋರು ನಮ್ಗೆ ಯಾರೂ ಪರಿಚಯ ಇಲ್ಲ.
ಹೌದಾ ಮೇಡಮ್?
ರಾಜ್ಯಾಧ್ಯಕ್ಷರು ಹೊರಟೋದ್ರು ಅಲ್ಲಿ ಮುಂದೆ ಅವ್ರನ್ನ.
ನೀವು ಮತ್ತೆ ಬರೋದು ಮೇಡಮ್?
ನಾಳೆ ಬರ್ತೀನಿ.
ನಾಳೆ ಬಂದರೆ ಏನಾದರೂ ಮಾಡಿ ಅವಕಾಶ ಮಾಡಿಕೊಡಿ.
ಅಲ್ಲ ಅಲ್ಲ, ನನಗೆ ಆ ಥರ ಇತ್ತು ಅಂದರೆ ಹೇಳ್ತೀನಿ.
ಹ್ಞೂ ಸರಿ.
ಅಲ್ಲೇ ಇರ್ತಾರಲ್ಲ ಅವ್ರು, ಕೇಳಿ ಏನಾದ್ರು ಕೆಲಸ ಮಾಡ್ತೀನಿ ಅಂತ.
ಇಲ್ಲ ಮೇಡಮ್, ಅವರೆಲ್ಲ ಕೇಳಿದ್ರೆ ಕೆಲಸ ಇಲ್ಲ, ನಮ್ಮವರೇ ಇದ್ದಾರೆ ಅಂತಿದ್ದಾರೆ ಮೇಡಮ್, ಅದಕ್ಕೋಸ್ಕರ ಮೇಡಮ್.
ಹಂಗಾರೆ ಕೆಲಸ ಇಲ್ಲ ಯಾರಿಗೂ.
ಹೌದು, ಅದೇನೋ ಗೊತ್ತಿಲ್ಲ ಮೇಡಮ್, ಯಾವುದಾದ್ರೂ ಪರವಾಗಿಲ್ಲ, ಬಾಸ್ ಮನೆ ಹತ್ರ ಮಾಡ್ಕೊಂಡು ಬಾಸ್ನ ನೋಡ್ಕೊಂಡು ಹೋಗ್ಬೇಕನ್ನೋ ತುಂಬ ಆಸೆ ಆಗ್ತಿದೆ.
ಅಲ್ಲ ಕೇಳಿ, ಇದ್ರೆ ಕೊಡ್ತಾರೆ, ಇಲ್ಲ ಅಂದರೆ ಅವ್ರು ನೋಡ್ಕೊಂಡು ಖುಷಿ ಖುಷಿಯಾಗಿ ಹೋಗಿ.
ನನ್ನ ಹೆಂಡ್ತಿ, ನಮ್ಮ ವೈಫ್ ಅವ್ರು ಪ್ರೆಗ್ನೆಂಟ್ ಇದ್ದಾರೆ, ಅವ್ರನ್ನ ಬೇರೆ ಕರ್ಕೊಂಡು ಬಂದಿದ್ದೀನಿ ಮೇಡಮ್.
ಎಲ್ಲಿ ಅವರು?
ಅವರು ಅಲ್ಲಿದ್ದಾರೆ ಸರ್, ಅವ್ರ ಅಕ್ಕವ್ರ ಮನೆ ಇದೆ ಅಲ್ಲಿ ಮುಂದೆ, ಅವ್ರು 2 ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿಂದ ಕರ್ಕೊಂಡು ಬಂದಿದ್ದೀನಿ ಮೇಡಮ್, ಅದಕ್ಕೋಸ್ಕರನೇ ಮೇಡಮ್.
ಹಾಂ, ಹೌದು ಹೌದಾ?
ದಯವಿಟ್ಟು ಮೇಡಮ್. ಅವ್ರು ಪ್ರೆಗ್ನೆಂಟ್ ಇದ್ದಾರೆ.
ಅಲ್ಲ ಅಲ್ಲ, ನನ್ನ ಕೈಯಲ್ಲಿ ಏನೂ ಇಲ್ಲ. ಈ ವಿಡಿಯೋ ಅಂತೂ ಹಿಂಗೆ ಅಪ್ಲೋಡ್ ಮಾಡಿರ್ತೀನಿ, ಓಕೆನಾ? ಹಾಂ, ನಿಮ್ಮ ಹೆಂಡ್ತಿನ ಚೆನ್ನಾಗಿ ನೋಡ್ಕೊಳ್ಳಿ.
ಹೌದಾ ಮೇಡಮ್? ಮೇಡಮ್ ನಿಮ್ಮ ಚೆನ್ನಾಗಿ ನೋಡ್ಕೊಳ್ತಿದ್ದೀನಿ ಮೇಡಮ್. ಅವಳು ತುಂಬ ಆಸೆ ಪಟ್ಟಿದ್ದಾಳೆ ಮೇಡಮ್ ಬಾಸ್ನ ನೋಡ್ಬೇಕಂತ, ಅದಕ್ಕೋಸ್ಕರ ನೋಡೋಣ ಅಂತ ಹೇಳಿದ್ದೀನಿ.
ಹಾಂ, ಆಯ್ತು, ಅವ್ರ ಆಸೆನೂ ನೆರವೇರಲಿ ಅಂತ ಬಯಸ್ತೀನಿ. ಅದು ಬಿಟ್ಟು ನನಗೆ ಅದ್ರ ಮೇಲೆ ಶಕ್ತಿ ಇಲ್ಲ.
ಹೌದಾ ಮೇಡಮ್?
ಸ್ಟೋರಿ ಮಾಡೋದಷ್ಟೇ ನನ್ನ ಶಕ್ತಿ.
ಹೌದಾ ಮೇಡಮ್?
ಬಟ್ ಈ ಥರ ಎಲ್ಲ ಮೀಟ್ ಮಾಡ್ಸೋಕ್ಕೆ ನನ್ನ ಹತ್ರ ಶಕ್ತಿ ಕೊಟ್ಟಿಲ್ಲ ದೇವರು.
ಹೌದಾ ಮೇಡಮ್?
ಹಾಂ,
ನಿಮ್ಮ ಜೊತೆ ಯಾವ ಒಂದು ಸೆಲ್ಫಿ ಮೇಡಮ್?
ಆಯ್ತು ಆಯ್ತು, ತಗೊಳ್ಳಿ ಬನ್ನಿ.
ಹ್ಞೂ ಸರಿ.
ಎಲ್ಲಿ ಮೊಬೈಲ್ ಇದೆಯಾ?
ಹಾಂ ಇದೆ ಮೇಡಮ್.
ಹಾಂ, ತಗೊಳ್ಳಿ ಮತ್ತೆ ತಕ್ಕಂತೆ.
ಸರಿ.
ಸೊ ಟ್ರಾಫಿಕ್ ಪೊಲೀಸವರು ಈಗಲೇ ಬಂದಿದ್ದಾರೆ. ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅವ್ರ ಮನೆ ಹತ್ರ? ಪೊಲೀಸ್ ವ್ಯಾನ್ಗಳು ನಿಂತಿದೆ, ಮಾತುಕತೆಗಳು ಜೋರಾಗಿ ನಡೀತಾ ಇದೆ.